ನೀವು ಕೆ ಕೆಕೆ ಟು ನ್ಯೂಸ್ ನಾನು ಶ್ರೀನಿಧಿ ಯಾರು ಹಿಂದೂ ಧರ್ಮವನ್ನ ಒಪ್ಪ ಯಾರು ಸನಾತನ ಧರ್ಮದಲ್ಲಿರುವಂತವ್ರು ಯಾರೇ ಸಾಮಾನ್ಯ ದಲಿತ ಮಹಿಳೆ ಸಹ ಅಧಿಕಾರಿ ಆದ್ರೆ ಇಸ್ಲಾಮದಲ್ಲಿ ಯಾವ್ದೇ ಮುಸ್ಲಿಮೇತರ ಯಾವದೇ ಧರ್ಮಗಳನ್ನ ಅವರು ಈಗಾಗಲೇ ಕನ್ನಡ ಬಾವುಟ ಬಗ್ಗೆ ಅಪ್ಪಾನ ಮಾಡಿದಂತವ್ರು ಅರಿಶಿನ ಕುಂಕುಮ ಹೇಳೋದಂತವ್ರು ಈಗಾಗಲೇ ನಮ್ಮ ಕನ್ನಡ ಏನೋ ನಮ್ಮ ಮಾತೆ ಮಾತೆಯಾದಳ ಭುವನೇಶ್ವರ ಅವ್ರ ಬಗ್ಗೆ ಅಪ್ಪಾನ ರೀತಿಯಲ್ಲಿ ಮಾಡ್ತಿದ್ರೆ ಈ ಚಾಮುಂಡಿ ತಾಯಿಯ ಸ್ವಲ್ಪ ಪೂಜೆ ಮಾಡೋದಾಗಲಿ ಹಾಕುದಾದ್ರಿ ಹೂ ಹಾಕುವುದಾಗಲಿ ಅವ್ರ ನೈತಿಕ ಹಾಕಿ ನಾವೆಲ್ಲ ಮೂರ್ತಿ ಪೂಜೆ ಕೊಡ್ತೀವಿ ನಮ್ಮ ಮೂರ್ತಿ ಪೂಜೆಯನ್ನ ವಿರೋಧಿಸಿದ್ರು ನಮ್ಮ ಭುವನೇಶ್ವರಿಗೆ ಅಪಾನ ಮಾಡಿದವರು ಅವ್ರ ಅಲ್ಲ ಅವರು ನಮ್ಮ ಧರ್ಮಕ್ಕೆ ಸಂಬಂಧಿಸಿದವರು ಹಿಂದೂ ಧರ್ಮದ ಯಾವುದೇ ಮಹಿಳೆ ಮಾಡ್ಲಿಕ್ಕೆ ಅಧಿಕಾರಿ ಆದರೆ ಅವ್ರಿಗೇನಾದ್ರು ಇಸ್ಲಾಂ ಬಗ್ಗೆ ಗೌರವಿಸಿದ್ರೆ ಅವರಾಗಿ ಬಿಟ್ಟುಕೊಡ್ಬೇಕು ಇಲ್ಲಾಂದ್ರೆ ಅವ್ರು ಒಪ್ಪಬೇಕು ನಾನು ಚಾಮುಂಡೆ ತಾಯಿಯನ್ನ ಇವತ್ತು ಒಪ್ಕೋತೀನಿ ಹಿಂದೂ ಧರ್ಮವನ್ನು ಗೌರವಿಸ್ತೀನಿ ಮೂರ್ತಿ ಪೂಜೆಯನ್ನು ಗೌರವಿಸ್ತೀನಿ ಅಂತ ಹೇಳಿ ಅವರು ಮೊದಲು ಹೇಳಬೇಕು ಇಲ್ಲಾಂದ್ರೆ ಆ ತಾಯಿಯ ಇದಕ್ಕೆ ಯಾವುದೇ ಕಾರ್ಯಕ್ರಮಕ್ಕೆ ಹೋಗ ಇದು ಹಿಂದೂ ಧರ್ಮದ ಕಾರ್ಯಕ್ರಮ ನೀವು ಕವಿಗೋಷ್ಠಿ ಸಾಹಿತ್ಯ ಯಾವ ಏನೇ ಉದ್ಘಾಟನೆ ಮಾಡಿ ಆದರೆ ಇದು ಶುದ್ಧವಾಗಿ ಹಿಂದೂ ಇರೋಂಥವ್ರೆ ಅಷ್ಟಕ್ಕೆ ಇದು ಸೀಮಿತ ಇರೋದ್ರಿಂದ ಸರ್ಕಾರ ಉದ್ದೇಶಪೂರಪ್ಪ ಸಿದ್ದರಾಮಯ್ಯ ಸರ್ಕಾರ ಹಿಂದೂ ದೇವಸ್ಥೆಗಳನ್ನು ಹಿಂದೂ ಧರ್ಮದ ಪವಿತ್ರ ಸ್ಥಾನಗಳನ್ನ ಅಪವಿತ್ರ ಮಾಡಬೇಕು ಅಪಮಾನ ಮಾಡಬೇಕಂತೇಳಿ ರಾಹುಲ್ ಗಾಂಧಿ ಸೋನಿಯಾ ಗಾಂಧಿ ನಿರ್ದೇಶನದ ಮೇರೆಗೆ ಇಂತ ಕೆಟ್ಟ ನಿರ್ಣಯಗಳನ್ನು ಮಾಡ್ತಾ ಇದ್ದರು ಚಾಮುಂಡಿ ತಾಯಿಗೆ ಯಾರಾದರೂ ಅಪಮಾನ ಮಾಡಿದ್ರೆ ಅವ್ರ ಮುಂದೆ ಎಂದೂ ಅವ್ರಿಗೆ ಒಳ್ಳೆಯದಾಗ ಸುದ್ದಿ ಇಷ್ಟ ಅದು ಅಂದ್ರೆ ಸಬ್ಸ್ಕ್ರೈಬ್ ಬಟನ್ ಓದ್ರಿ ಅಲ್ಲಿ ಕೆಂಪನ್ ಬಟನ್ ಐತ್ ನೋಡ್ರಿ ಅದೇ ಗುಡಿ ಒಳಗಿನ ಗಂಟಿ ಹಂತಾದ ಒಂದು ಬಟನ್ ಇತ್ ನೋಡ್ರಿ ಅದನ್ನು ಪ್ರೆಸ್ ಮಾಡ್ರಿ ಎಲ್ಲಾರ್ಕಿನ ಮೊದಲ ಸುದ್ದಿಗಳು ನಿಮ್ಮನೆ ಮುಟ್ತಾವ್ರಿ ಚಲೋ ಅಲ್ಲೇನ್ರಿ ನಿಮ್ ಬಳಗದಾಗ ಎಲ್ಲಾರ್ಗು ಕಳಿಸ್ತೀರ ಹೌದಲ್ರಿ ಧನ್ಯವಾದಗಳು